Hi hello, welcome back my YouTube channel. ಯಾರೇ ಹೊಸೊಬ್ರು ವೀಡಿಯೋ ನೋಡಿದ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ಕೊಳ್ಳಿ, ಆಯಿತಾ? ಇವತ್ತು ನಾನು ಹನ್ನೆರಡು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ಏನೋ ಹುಡುಕ್ತಾ ಇದ್ದಾರೆ. ಇಲ್ಲ ಇಜ್ಜ
ಅವಳು ಗೆತ್ತಿದ್ದೆ.
ನೋಡಿ, ಏನೋ ಹುಡುಕ್ತಾ ಇದ್ದಾರೆ ಹುಡುಕ್ತಾ ಇದ್ದಾರೆ. ಏನೂ ಅಲ್ಲ, ಮೆಂತೆ ಕಾಳು. ಮೆಂತೆ ಕಾಳು ನನಗೆ ಬೇಕಿತ್ತು, ಅದಕ್ಕೆ ಹುಡುಕ್ತಾ ಇದ್ದಾರೆ ಎಲ್ಲಿ ಇಟ್ಟಿದ್ದಾರೆ ಅಂತೇಳಿ.
ಎಲ್ಲಿಟ್ಟಿದ್ದೆ ಜಿನೆಟ್ಟು ಪೂರ ಪಾಡಿದ್ದೆ ಖಾಲಿ ಆಗ್ತದೆ.
ಎಲ್ಲಿ ಇಟ್ಟಿದ್ದೀನಿ ಅಂತ ಇಲ್ಲ ನೋಡಿ, ಇವಾಗ ತೆಗೆದ್ರು.
ಇಜ್ಜಿ.
ಇಲ್ಲ ಅಂತ ಬನ್ನಿ. ನಾನು ಏನು ಮಾಡ್ತಾ ಇದ್ದೇನೆ ಅಂದರೆ ನೋಡಿ, ಸ್ವಲ್ಪ ನೀರು ತಗೊಂಡಿದ್ದೇನೆ. ಸ್ವಲ್ಪ ಹುಷಾರಿಲ್ಲ ಹುಷಾರಿಲ್ಲ ಗೊತ್ತಾಗಲ್ಲ ಮುಖ ನೋಡುವಾಗ ಗೊತ್ತಾಗಲ್ಲ. ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಏನಾದರೂ ಮಾಡಿ ಒಂದು ಕಷಾಯ ಮಾಡಿ ಕುಡಿಯುವ ಅಂತೇಳಿ. ಸ್ವಲ್ಪ ಹೊಟ್ಟೆ ನೋವು, ಅದಕ್ಕೆ ನಾನು ಇದನ್ನೇ ಮಾಡಿ ಕುಡಿಯುವುದು. ಮುಂಚೆ ಒಂದು ಸಲ ವೀಡಿಯೋ ಹಾಕಿದ್ದೆ, ನೋಡ್ಕೊಳ್ಳಿ, ನೋಡಿ ಬನ್ನಿ. ಇವಾಗ ಗ್ಯಾಸ್ ಉರಿಸಿದೆ, ಸ್ವಲ್ಪ ಕಷಾಯ ಇಡುವ ಅಂತೇಳಿ. ಸ್ವಲ್ಪ ಹೊಟ್ಟೆ ನೋವಿದೆ, ಅದಕ್ಕೋಸ್ಕರ. ನೀವೀಟಿದ ಬದುಕೆಲ್ಲವೂ. ನೀರು ಬಿಸಿ ಆಗಲಿ, ನೀರು ಬಿಸಿಯಾಗಿ. ನಮ್ಮದೊಂದು ಕಿಚನಲ್ಲಿ ಒಂದು ಕಿಚನ್ ಒಳಗೆ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಬರ್ತಾ ಇದ್ದೀವಿ. ನೀರು ಬಿಸಿ ಮಾಡಲಿಕ್ಕೆ ಇಟ್ಟೆ ನೋಡಿ. ನಮ್ಮದು ಜಾನುಗೆ ತಿಂಡಿ ಬೇಕಲ್ಲ, ಜಾನು ತಿಂಡಿ ಜಾನುನೊಟ್ಟಿಗೂ ನನಗೂ ಆಗತ್ತೆ.
ನನ್ನ ಪಾಠ ನಿಮಗೆ.
ನೋಡಿ, ಏನೋ ಒಂದು ತಗೊಂಡು ಬಂದೆ ತಿಂಡಿ ಅಂತೇಳಿ. ನಾನು ಗೊತ್ತಾ ನಿಮಗೆ ಈ ತಿಂಡಿದು ಪರಿಚಯ ಇದೆ? ಇದು ನಾವು ಚುಕ್ಕುಡಿ ಅಂತೇವೆ, ಇದು ಚಕ್ಲಿ, ಇದು ಖಾರಿ ಅಂತೇವೆ, ಇದು ಗೊತ್ತಲ್ವ ಪಾರ್ಲೇಜ್. ಇದು ಇದಕ್ಕೆ ಕಂಡಿ, ಕಂಡಿ ಇದು ಇದು ಕಂಡಿ ಅಂದರೆ ಇದು ಕಂಡಿ ಥರ ಇದೆ ನೋಡಿ. ಇಷ್ಟು ತಿಂಡಿ ನಿನ್ನೆ ತಗೊಂಡು ಬಂದಿದ್ದು, ಬೇಕಾಗತ್ತೆ ನಮ್ಮದು ಜಾನುಗೆ. ಜಾನುಗೆ ಸ್ವಲ್ಪ ಅದು ತಿಂಡಿ ಬೇಕು. ನಮ್ಮದು ಅಮ್ಮ ನೋಡಿ ಅಲ್ಲಿ ಕಾಣ್ತಾ ಇದ್ದಾರೆ. ಅಮ್ಮ ಅಂದರೆ ನಂದು, ನಾನು ನಂಬಿಕೊಂಡು ಬರುವಂಥ ದೇವರು, ನಮ್ಮದು ಪವರ್ಫುಲ್ ದೇವರು, ಮಂತ್ರದೇವತೆ.
ನಾನು ಸ್ನಾನ ಮುಗಿಸಿ ಆಯಿತು ನಂದು. ಇವಾಗ ಇವಾಗ ಟೊಮೆಟೊ ಎಲ್ಲ ಇಲ್ಲಿ ತೊಳೆದು ಬಿಟ್ಟು ಸ್ವಲ್ಪ ಒಣಗಲಿ ಅಂತ ಹಾಕಿದ್ದಾರೆ. ಯಾಕೆಂದರೆ ನೀರಲ್ಲಿ ಇಡೋಕ್ಕಾಗಲ್ಲಲ್ವ, ಅದನ್ನು ಇವಾಗ ಅಷ್ಟು ಇದು ಬರಲ್ಲ, ಹೊರಗಡೆ ಗಲೀಜಿರುತ್ತಲ್ಲ, ಅದಕ್ಕೆ ತೊಳೆದಿಟ್ಟಿದ್ದು ಕಾಯಿ ಮೆಣಸೆಲ್ಲ. ಹಾಗೆ ನೋಡು ಬನ್ನಿ, ನೀರು ಬಿಸಿ ಆಯ್ತು ಅಂದರೆ ಹೊಟ್ಟೆ ನೋವಿಗೆ ನಾವು ಕಷಾಯ ಮಾಡಿ ಮಾಡೋದು. ನಾನು ನೀರು ಬಿಸಿಯಾಗಿರ್ಬೇಕು ಇವಾಗ. ಬನ್ನಿ, ಗ್ಯಾಸ್ ಸ್ಲೋ ಇಟ್ಟಿದ್ದೇನೆ ನೋಡಿ, ಬಿಸಿ ಆಗ್ತಾಯಿದೆ. ಬಿಸಿ ಆಗಿಲ್ಲ ಅದು, ಗ್ಯಾಸ್ ಸ್ವಲ್ಪ ಫಾಸ್ಟ್. ಇವಾಗ ನೋಡಿ ನೀರು ಬಿಸಿ ಆಗ್ತಾಯಿದೆ. ಹೊಟ್ಟೆ ನೋವಿಗೆ ತುಂಬ ಒಳ್ಳೆಯದಿದು. ಇದು ನಮಗೆ ಲೂಸ್ ಮೋಷನ್ ಆದ್ರೂ ಇದು ಕುಡಿಬೋದು. ಈ ಮಾ ಇದು ಕಷಾಯ. ಈ ಥರ ಹೊಟ್ಟೆ ನೋವಾಗುತ್ತಲ್ಲ, ಮಂತ್ಲಿ ಹೊಟ್ಟೆ ನೋವಾಗುತ್ತಲ್ಲ, ಆವಾಗಲೂ ಮಾಡಿ ಕುಡಿಬೋದು. ನಾನು ಇದೇ ಕಷಾಯ ಮಾಡಿ ಕುಡಿಯೋದು. ತುಂಬ ನನಗೆ ಅದೊಂದು ಶಿಕ್ಷೆ, ತುಂಬ ಹೊಟ್ಟೆ ನೋವಿದ್ದು ಶಿಕ್ಷೆ. ಇದಕ್ಕೆ ನಾನು ಇದೇ ಕಷಾಯ ಮಾಡಿ ಕುಡಿಯೋದು. ನಾನು ಎರಡು ಸ್ಪೂನ್ ಹಾಕಿದೆ. ಇದು ಚೆನ್ನಾಗಿ ಬೇಯಬೇಕು, ತುಂಬ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ನೀರು ಕಡಿಮೆ ಆಯಿತು, ಅದನ್ನು ಸ್ವಲ್ಪ ನಾನು ಒಂದು ಗ್ಲಾಸ್ನಷ್ಟು ಮಾತ್ರ ಮಾಡಿ ಕುಡಿತೀನಿ, ಜಾಸ್ತಿ ಬೇಡ. ಜಾಸ್ತಿ ಬೇಕಾದರೆ ಇನ್ನೊಂದು ಸಾರಿ ಮಾಡ, ಒಮ್ಮೆಲೆ ಮಾಡಿಟ್ಟರೆ ಅದು ಆಗಲ್ಲ ನನಗೆ. ನನಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಇದಿರುತ್ತೆ, ಅದಕ್ಕೋಸ್ಕರ. ಮತ್ತು ಬೇಕಾದರೆ ಹಾಕ್ಕೊಳ್ಳು. ಇದು ಚೆನ್ನಾಗಿ ಬೇಯಬೇಕು, ಇದರಲ್ಲಿ ತುಂಬ ಚೆನ್ನಾಗಿ ಬೇಯಬೇಕು. ಮೆಂತ್ಯಕಾಳು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದು ಖಾಲಿ ನಾವು ಒಂದು ಸ್ಪೂನನ್ನು ಬಾಯಿಗೆ ಹಾಕಿ ಒಂದು ಗ್ಲಾಸ್ಗೆ ನೀರು ಕುಡಿದ್ರೂ ಇದು ಆಗುತ್ತೆ ಹೊಟ್ಟೆ ನೋವಿಗೆ, ಲೂಸ್ ಮೋಷನ್ಗೆ ಒಳ್ಳೆ ಮದ್ದಿದು. ನಾನು ತುಂಬ ಸಲ ಈ ಥರ ಮಾಡಿ ಕುಡ್ದಿದ್ದೇನೆ, ಈ ಥರ ಮಾಡಿನೂ ಕುಡ್ದಿದ್ದೇನೆ. ಖಾಲಿ ಮೆಂತ್ಯ ಕಾಳನ್ನು ನಾನು ನೀರು ನೀರು ಒಂದು ಗ್ಲಾಸ್ ನೀರೊಟ್ಟಿಗೆ ಹಾಕಿ ಕುಡ್ದಿದ್ದೇನೆ, ಅದು ಚೆನ್ನಾಗಾಗತ್ತೆ. ಇದು ನನಗೆ ತುಂಬ ಒಳ್ಳೆಯ ಔಷಧಿ ಇದು. ನಾನು ನನಗೆ ಹೊಟ್ಟೆ ನೋವು ಅಂತೇಳಿ ಆಗುವಾಗ ನಾನು ಇದೇ ಮಾಡಿ ಕುಡಿಯೋದು. ಅದೊಂದು ಗೊತ್ತಲ್ವ ನಮ್ಮದು ಲೇಡೀಸ್ಗಳಿಗೆ ಅದೊಂದು ಹೊಟ್ಟೆ ನೋವು ಅಂತ ಇದ್ದಿದ್ದೆ ಇರುತ್ತೇನೆ. ಕುದೀತಾ ಇದೆ, ಸ್ವಲ್ಪ ಗ್ಯಾಸ್ ಸ್ಲೋ ಆಗಿಡು, ಫಾಸ್ಟ್ ಇತ್ತು ನೋಡಿ. ಕಲರ್ ಚೇಂಜ್ ಆಯ್ತು ಇವಾಗ, ಕಲರ್ ಚೇಂಜ್ ಆಗ್ತಾ ಇದ್ದಲ್ಲ. ಹಾಗೆಯೇ ಅಮ್ಮ, ನಾನು ಸ್ನಾನ ಮಾಡಿ ಬರುವಾಗ ಅಮ್ಮ ಏನೋ ಮಾಡಿದ್ದಾರೆ. ಹಾಂ ನೋಡಿ, ತುಂಬ ನೋಡಿ ಪಲ್ಯ ಮಾಡಿದ್ದಾರೆ, ಪಲ್ಯ ಬೀನ್ಸ್ ಪಲ್ಯ ಎಷ್ಟು ಚೆನ್ನಾಗಿದೆ ನೋಡಿ. ನಾನು ನಂದು ಕೆಲಸ ಆಗುವಾಗ ಅವ್ರದ್ದು ಅಡುಗೆ ಆಯಿತು.
ಇದಕ್ಕೆ ಜಾಸ್ತಿ ಏನಿಲ್ಲ. ಬೀನ್ಸ್ ಬೀನ್ಸನ್ನು ಕಟ್ ಮಾಡ್ಕೋಬೇಕು. ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಮಸಾಲ ನಾವು ಪುಡಿ ಮಾಡಿರ್ತೇವಲ್ವ, ಅದೇ ಮಸಾಲ ಇದಕ್ಕೆ ಹಾಕೋದು. ಅವ್ರದ್ದು ಅಡಿಗೆ ಆಗಿದೆ ನಾನು ಬರುವಾಗ. ನಂದು ಕೆಲಸ ಮುಗಿಸಿ ನಂದು ಬಟ್ಟೆ ವಾಶ್ ಮಾಡಿ ಎಲ್ಲ ಬಂದೆ. ನನಗೆ ಸ್ವಲ್ಪ ಹುಷಾರಿಲ್ಲಲ್ವ, ಹೌದಲ್ವಾ? ಲೇಡೀಸ್ಗೆಲ್ಲ ಪ್ರಾಬ್ಲಮ್ ಹೇಳಿದರೆ ಅರ್ಥ ಆಗಲ್ಲ ಯಾರಿಗೂ. ಅರ್ಥ ಆಗುತ್ತಾ ಹೇಳಿ ನೀವೇ? ಅರ್ಥ ಆಗಲ್ಲ. ನೋವು ತಿಂತಾನೆ ಇರಬೇಕು ಜೀವನ ಪರ್ಯಂತ, ಯಾವುದಾದ್ರೂ ಒಂದು ನೋವು ತಿಂತಾನೆ ಇರಬೇಕು, ಯಾವುದಾದ್ರೂ ಒಂದು ನೋವು ಇದ್ದೇ ಇರುತ್ತೆ ಅಲ್ವಾ ಫ್ರೆಂಡ್ಸ್? ಹೇಳಿ ನೀವೇ. ಕುದೀತಾ ಇದೆ ಅದು, ಕುದೀಲಿ ಸ್ವಲ್ಪ ಹೊತ್ತು ಕುದಿಬೇಕು ಅದು. ಆಮೇಲೆ ಸಿ ಮೀನು ಸಾಂಬಾರು ಮಾಡುವ, ಅದಕ್ಕೆ ರೆಡಿ ಮಾಡ್ಕೋಬೇಕು. ಆ ಕಷಾಯಕ್ಕೆ ಏನು ಹಾಕಬಾರ್ದು, ಸಿಹಿ ಏನಾದರೂ ಹಾಕಬಾರ್ದು. ಸಿಹಿ ಹಾಕಿದರೆ ಒಳ್ಳೆಯದಲ್ಲ, ಸಿಹಿ ಹಾಕದೆ ಕುಡಿಬೇಕು. ಯಾವುದು ಕಷಾಯ ಆದರೂ ಸಿಹಿ ಹಾಕದೆ ಕುಡಿಬೇಕು, ಸಿಹಿ ಹಾಕಿ ಕುಡಿಬಾರ್ದು. ಅದಕ್ಕೆ ಕುದೀತಾ ಇದೆ, ಕುದೀತಾ ಇದೆ, ಕುದೀತಾ ಇದೆ. ಆಮೇಲೆ ಮೀನು ಸಾಂಬಾರು ಮಾಡು. ಇದು ಕುದೀಲಿ ಸ್ವಲ್ಪ ಹೊತ್ತು ಬೇಕಾಗುತ್ತೆ. ನೋಡಿ ಬೆಳಿಗ್ಗೆ ಮಳೆ ಬಂತು, ಮನೆಯೆಲ್ಲ ವರ್ಷ ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಆಗಿ ಆಮೇಲೆ ನಾನು ಸ್ನಾನಕ್ಕೆ ಹೋಗಿದ್ದು. ಹಾಗೆಯೇ ಬಟ್ಟೆನೇ ವಾಶ್ ಮಾಡಿದೆ ನೋಡಿ, ಇವತ್ತೆಲ್ಲ ಕ್ಲೀನಾಗಿದೆ. ನನಗೆ ಹುಷಾರಿರಲಿಲ್ಲ, ಅದಕ್ಕೆ ಸ್ವಲ್ಪ ಅಮ್ಮ ತರಕಾರಿ ಮಾಡಿದರು. ಇನ್ನು ನಾನು ಮೀನು ಸಾಂಬಾರು ಮಾಡ್ತೀನಿ. ನೋಡಿ ಬಿಸಿಲು ನೋಡಿ ಹೆಂಗಿದೆ ಬಿಸಿಲು ಅಂದರೆ, ಇದು ಮಳೆಗಾಲನ ಬೇಸಿಗೆಗಾಲನ ಅಂತೇಳಿ ಡೌಟ್ ಬರ್ತಾ ಇದೆ. ಆ ಕಡೆ ಮಳೆ ಬರುವಂಗಿದೆ. ಆಮೇಲೆ ಮೀನು ಸಾಂಬಾರು ಮಾಡುವ. ಮೀನನ್ನು ಯಾವ ಮೀನು ಅಂತೇಳಿ ನಾನು ನಿಮಗೆ ಹೇಳ್ತೀನಿ, ಯಾವ ಥರ ಮಾಡಿದೆ ಸಾಂಬಾರು ಅಂತೇಳಿ. ಇವಾಗ ನೋಡಿ ಕಷಾಯ ಕುದಿಯುತ್ತದು, ಕುದೀತಾ ಇದೆ. ಜಾಸ್ತಿ ಬೇಯಕ್ಕೆ ಬಿಡಬೇಕು. ನೋಡಿ ಆಯ್ತಿದು. ನಾನು ಇವಾಗ ಗ್ಲಾಸಿಗೆ ಹಾಕೋತೇನೆ ಇದನ್ನು. ಒಂದು ಗ್ಲಾಸ್ ನಾನು ಕುಡಿತೇನೆ ಇವಾಗ. ನೋಡಿ ಹೆಂಗಿದೆ, ತುಂಬ ಚೆನ್ನಾಗಿದೆ. ತಂಪು ಕೂಡ ಇದು, ತುಂಬ ತಂಪು. ಇವಾಗ ನಾನು ಮೀನು ನೋಡಿ, ಇದು ಕಲ್ಲೂರು ಕಲ್ಲೂರು ಮೀನಿದು. ಕೆಲವರು ಕೆಲವು ಕೆಲವೊಂದು ಹೆಸರು ಇರ್ತಾರೆ ಇದಕ್ಕೆ. ವಿಡಿಯೋ ಹಾಕಿದಾ? ನಾವು ಕಲ್ಲೂರು ಅಂತೀವಿ ಇದಕ್ಕೆ, ಈ ಮೀನಿಗೆ. ಇದನ್ನು ರಿಪೇರಿ ಮಾಡಿಬಿಟ್ಟು ಸಜ್ಜು ಮಾಡಿಬಿಟ್ಟು ಇವಾಗ ಮಸಾಲ ರೆಡಿ ಮಾಡ್ತಿದ್ದೆ. ಮಸಾಲ ಏನಿಲ್ಲ ಇದಕ್ಕೆ, ಬ್ಯಾಡಗಿ ಮೆಣಸಿನ್ಕಾಯಿ, ತೆಂಗಿನಕಾಯಿ, ಹುಳಿ, ಕೊತ್ತಂಬರಿ, ಈರುಳ್ಳಿ, ಶುಂಠಿ ಎಲ್ಲ ಹಾಕಿ, ಅರಸಿನ ಈ ಥರ ಹಾಕಿ ಮಸಾಲ ಮಾಡಿರ್ತೀವಿ. ಸ್ವಲ್ಪ ತೆಂಗಿನಕಾಯಿ ಹಾಕಬೇಕು. ಇದನ್ನು ನಾವು ಇವಾಗ ರುಬ್ಕೋಬೇಕು. ರುಬ್ಕೋ ಆಯಿತು ನೋಡಿ, ನೈಸ್ ಆಗಬೇಕು ಮೀನಿಗೆ ಸಾಂಬಾರು ಮಾಡೋದಾದರೆ. ಮೀನು ಸಾಂಬಾರು ಮಾಡೋದು ನೈಸ್ ಆಗಬೇಕು. ನೋಡಿ, ನಾನು ಸಜ್ಜು ಮಾಡಿ ಇಟ್ಟಿದ್ದೇನೆ ಇವಾಗ ಮೀನನ್ನು. ಈ ಥರ ಸಜ್ಜು ಮಾಡ್ಕೊಂಡಿದ್ದೆ ನಾನು. ನೋಡಿ, ಮಸಾಲನೂ ಆಗಿದೆ. ಇವಾಗ ನಾನು ಈರುಳ್ಳಿ, ಕಾಯಿಮೆಣಸು, ಶುಂಠಿ ಎಲ್ಲ ನಾನು ಫಸ್ಟ್ ನಾನು ಬೇಯಿಸ್ಕೊಂಡಿದ್ದೇನೆ. ಯಾಕೆಂದರೆ ಅದು ಮಸಾಲೆ ಸ್ವಲ್ಪ ಹಸಿ ಹಸಿ ಇರುತ್ತೆ, ಅದಕ್ಕೆ ಫಸ್ಟ್ ನಾನು ಸ್ವಲ್ಪ ಬೇಯಿಸ್ಕೊಂಡಿದ್ದೇನೆ. ಕಾಯಿಮೆಣಸು ಹಾಕ್ಕೊಂಡಿದ್ದೇನೆ, ಉಪ್ಪು ಹಾಕ್ಕೊಂಡಿದ್ದೇನೆ ಇದಕ್ಕೇ. ಇವಾಗ ಇದಕ್ಕೆ ಈ ಮಸಾಲೆಯನ್ನು ಹಾಕ್ಕೊಳ್ಳುವ. ಈ ಮಸಾಲೆಯನ್ನು ಹಾಕಿಬಿಟ್ಟು ಎಷ್ಟು ಬೇಕು ನಿಮಗೆ, ದಪ್ಪ ಆಗಲಿ ತೆಳು ಆಗಲಿ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಎಷ್ಟು ದಪ್ಪ ಬೇಕೋ ಅಷ್ಟು. ನಾನು ನೀರು ಹಾಕೋತಾ ಇದ್ದೇನೆ ನೋಡಿ, ಸ್ವಲ್ಪ ತೆಳುನೇ ಇರಲಿ ಅಂತೇಳಿ. ಜಾಸ್ತಿ ದಪ್ಪ ಮಾಡಿದರೆ ಒಳ್ಳೆಯದಾಗೋದಿಲ್ಲ, ಅದಕ್ಕೆ. ಇದನ್ನು ಚೆನ್ನಾಗಿ ಕುದಿಸಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು. ಇದು ಕುದ್ದಾದ ನಂತರ ನಾವು ಚೆನ್ನಾಗಿ ಕುದಿಬೇಕು. ಇದು ಹಸಿ ವಾಸನೆ ಹೋಗಬೇಕು ಮಸಾಲದ್ದು. ಅದಕ್ಕೆ ಮೀನು ಹಾಕ್ಕೊಂಡಿದ್ದೀನಿ ನಾನು ನೋಡಿ, ಈ ಮೀನನ್ನು ಹಾಕ್ಕೊಂಡಿದ್ದೀನಿ ನಾನು. ನಾನು ಕಟ್ ಮಾಡಿಲ್ಲ ಮೀನು ಬೇಡ ಅಂತೇಳಿ, ಯಾಕಂದರೆ ನಮ್ಮ ಮನೇಲಿ ಮೀನು ಸಾಂಬಾರು ತಿನ್ನೋದು ಜಾಸ್ತಿ ಪಕ್ರು ಮತ್ತು ಜಾನು, ನಾವು ಅಷ್ಟೇನು ಇದಲ್ಲ, ಅಮ್ಮನೂ ತಿನ್ನಲ್ಲ, ಅದಕ್ಕೋಸ್ಕರ ನಾನು ತಿಂತೇನೆ ಅಷ್ಟೇ. ಅದಕ್ಕೋಸ್ಕರ ನಾನು ಕಟ್ ಮಾಡ್ಕೊಂಡಿಲ್ಲ, ಅದೇ ಥರ ಹಾಕಿದೆ ನಾನು. ಜಾಸ್ತಿ ಕಟ್ ಮಾಡಿಕೊಂಡ್ರೆ ಅದು ಪುಡಿ ಆಗುತ್ತೆ, ಅದು ಮೀನು ಸ್ವಲ್ಪ ಮೆದು ಬಿಸಿ ಆಗುವಾಗ ಅದು ಪುಡಿ ಆಗುತ್ತೆ, ಅದಕ್ಕೋಸ್ಕರ ಕಟ್ ಮಾಡಿಲ್ಲ ನಾನು, ಬೇಡ ಅಂತೇಳಿ. ಫ್ರೈ ಮಾಡ್ಕೋಬೋದಿತ್ತು, ಫ್ರೈ ಬೇಡ ಅಂತೇಳಿ ಆಯಿತು. ಸ್ವಲ್ಪ ಎಣ್ಣೆಯಿಂದ ದೂರ, ನಾವು ಎಣ್ಣೆ ಅಷ್ಟು ಫ್ರೈ ಇದೆಲ್ಲ ತಿನ್ನಲ್ಲ, ಕಡಿಮೆ, ಒಂದೊಂದು ಸಾರಿ ಅಪರೂಪಕ್ಕೆ ಮಾಡ್ತೀನಿ. ಇವಾಗ ಇದು ಕುದಿಬೇಕು, ಮೀನು ಹಾಕಿನೂ ಕುದಿಬೇಕು. ನೋಡಿ, ಇವಾಗ ಮೀನು ಸಾಂಬಾರು ರೆಡಿಯಾಗಿದೆ.
ಸಾರಿ ನಾನು ಯಾವುದಕ್ಕೆ ಯಾವುದು ಔಷಧಿ ಗಿಡ ಅದನ್ನು ತೋರಿಸ್ತೇನೆ ನಾನು. ಅದು ಸ್ವಲ್ಪ ಇವಾಗ ಹುಲ್ಲೆಲ್ಲ ಜಾಸ್ತಿ ಆಗಿದೆ ಅದರ ಮೇಲ್ಗಡೆ. ಇನ್ನೊಂದು ಕಷಾಯ ಮಾಡ್ತೇವೆ ನಾವು ಪಿತ್ತಕ್ಕೆಲ್ಲ, ಪಿತ್ತ ಎಲ್ಲ ಆಗುತ್ತಲ್ವ, ಅದಕ್ಕೆ ತಲೆಗೆಲ್ಲ ಹಾಕ್ತೇವೆ. ಅದನ್ನು ನಾನು ತೋರಿಸ್ತೇನೆ ನೆಕ್ಸ್ಟ್ ಟೈಮು. ಆ ಕಷಾಯನೂ ತುಂಬ ಚೆನ್ನಾಗಾಗುತ್ತೆ ಬೆನ್ನು ನೋವಿಗೆಲ್ಲ. ಇನ್ನೊಂದು ಬೆನ್ನು ನೋವಿಗೆ ಒಂದು ಕಷಾಯ ಇದೆ, ಅದನ್ನು ನಾನೆಲ್ಲ ಮಾಡಿ ಹಾಕ್ತೇನೆ.
ಇವಾಗ ಇದಕ್ಕೆ ಈ ಕಷಾಯ ಅಂತೂ ಈ ಕಷಾಯ ಅಂತೂ ತುಂಬ ಒಳ್ಳೆಯದಾಗುತ್ತೆ. ನನಗೆ ತುಂಬ ಆಗುತ್ತೆ ಇದು. ಹೊಟ್ಟೆ ನೋವು ಆದಾಗ ನಾನು ಇದನ್ನೇ ಮಾಡಿ ಕುಡಿತೇನೆ. ಒಂದು ಲೋಟ ಎರಡು ಲೋಟ ಕುಡಿಬೇಕು. ಮತ್ತು ಟೇಸ್ಟ್ ನೋಡೋಕ್ಕೆ ಹೋಗಬಾರ್ದು. ಹಳ್ಳಿ ಮದ್ದು ಯಾವತ್ತೂ ಟೇಸ್ಟ್ ನೋಡೋಕ್ಕೆ ಹೋಗಬಾರ್ದು. ಟೇಸ್ಟ್ ನೋಡ್ತೇನೆ ನೋಡಿ ಕುಡಿತೇನೆ ಅಂತ ಹೇಳುವವ್ರಿಗೆ ಆಗಲ್ಲ, ಯಾಕಂದರೆ ಸ್ವೀಟ್ ಹಾಕ್ತಾರಲ್ಲ, ಸ್ವೀಟೆಲ್ಲ ಹಾಕಬಾರ್ದು ಜಾಸ್ತಿ. ಆಮೇಲೆ ನಮ್ಮ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವ್ರು ಲೈಕ್ ಕೊಡಿ. ಹಾಗೆಯೇ ವಿಡಿಯೋದಲ್ಲಿ ಏನೋ ಹೆಚ್ಚು ಕಡಿಮೆ ಇದ್ರೂ ನಮಗೆ ಕಮೆಂಟ್ ಮಾಡಿ ಹೇಳಿ. Thank you. ತುಂಬ ಸಪೋರ್ಟ್ ಮಾಡ್ತಾಯಿದ್ರೆ ಇದೇ ಥರ ಸಪೋರ್ಟ್ ಇರಲಿ ನಿಮ್ಮದು. ಯಾವತ್ತಾದರೂ ಯಾವತ್ತೂ ಖುಷಿ ಖುಷಿಯಾಗಿರಿ. ಇವತ್ತು ಇರ್ತೇವೆ ನಾಳೆ ಇರ್ತೇವೆ ಇಲ್ವಂತ ಗೊತ್ತಿಲ್ಲ ಅಲ್ವಾ. Thank you. Next ವಿಡಿಯೋದಲ್ಲಿ ಬರುವ. ಬಾಯ್ ಬಾಯ್.